ಎಂತಾಯ್ತಮ್ಮ?
ಟೈಟ್ ಮಾಡಲಿಕ್ಕುಂಟು. ಇವತ್ತು ಬ್ಯಾಂಗ್ಳೂರು ಹೋಗೋದು ನಾವು. ಹಾಗೆ ನನಗೆ ಡ್ರೆಸ್ ಬೇಕಿತ್ತು. ಇದು ಕರೆಕ್ಟ್ ಆಗ್ತಿತ್ತು ನನಗೆ ಡ್ರೆಸ್. ಅಂದರೆ ಇವಾಗ ಹಾಕಿ ನೋಡುವಾಗ ತುಂಬ ಲೂಸ್ ಆಗ್ತಾ ಉಂಟು. ಅದು ಅಷ್ಟು ಲೂಸ್ ಹಾಕಿ ನನಗೆ ಅಭ್ಯಾಸ ಇಲ್ಲ. ನನಗೆ ಅದು ಇಲ್ಲೆಲ್ಲ ಫಿಟ್ಟಿಂಗ್ ಬೇಕು. ಮನೆಯಲ್ಲೇ ಆದರೆ ನಾನು ಸ್ವಲ್ಪ ಲೂಸ್ ಲೂಸೇ ಹಾಕ್ತೀನಿ, ನನಗೆ ಇಷ್ಟ. ಆದರೆ ಹೀಗೆ ಉಂಟಲ್ಲ, ನನಗೆ ಹೊರಗಡೆ ಹೋಗುವಾಗ ಎಲ್ಲ ಡ್ರೆಸ್ ನೀವು ನೋಡಿರ್ಬೋದು, ನಂದು ಸ್ವಲ್ಪ ಫಿಟ್ಟಿಂಗ್ ಬೇಕು, ಲೂಸ್ ಲೂಸ್ ನನಗೆ ಇಷ್ಟ ಇಲ್ಲ. ಹಾಗೆ
ಅದು ಕೂಡ ಈಗ ಲೂಸ್ ಲೂಸ್ ಆಗ್ತದೆ, ಹಾಕಿದ್ದು ಕೂಡ ತುಂಬ ಲೂಸ್ ಕಾಣ್ತಾ ಉಂಟು,
ಇದು ಲೂಸ್ ಆಗ್ತಾ ಉಂಟು. ಇದು ಇದು ಪರವಾಗಿಲ್ಲ, ಇದು ಮನೆಗೆಲ್ಲ, ಮನೆಗೆ ನನಗೆ ಅಡ್ಜಸ್ಟ್ ಆಗುತ್ತೆ. ಇದು ಹಿಂದ್ಗಡೆ ಎಲ್ಲ ನೋಡಿ ಜೋಂಗ್ಲಿ ಜೋಂಗ್ಲಿ ರೀತಿ ಉಂಟು. ಇದು ಪರವಾಗಿಲ್ಲ ನನಗೆ, ಮನೇಲಿ ಖುಷಿ ಆಗುತ್ತೆ. ಆದರೆ ಹೊರಗಡೆ ನನಗೆ ಹಾಗೆ ಹೋಗಲಿಕ್ಕೆ ಆಗಲ್ಲ. ಇದು ಎಲ್ಲ ನಾನು ಆನ್ಲೈನಿಂದ ಡ್ರೆಸ್ ತಂದರು ಅದನ್ನು ನಾನು ಫಿಟ್ಟಿಂಗ್ ಮಾಡ್ತೀನಿ, ಅಥವಾ ನನಗೆ ಕೆಲವು ಟೈಟ್ ಆಗುತ್ತೆ. ಇದು ನನಗೆ ಕರೆಕ್ಟ್ ಇತ್ತು ಡ್ರೆಸ್, ಇವಾಗ ಲೂಸ್ ಆಗ್ತಾ ಉಂಟು, ತುಂಬ ಲೂಸ್ ಉಂಟು.
ತುಂಬ ಲೂಸ್ ಉಂಟು ಈಗ. ಈಗ ಒಂದು ಕಾಲು ಒಂದು ಕಾಲು ಇಂಚು ಕಡಿಮೆ ಮಾಡಬೇಕು.
ಕಡಿಮೆ ಮಾಡಬೇಕು. ಈಗ ಹೊಲಿಲಿಕ್ಕೆ ಕೊಡಬೇಕು. ನಮ್ಮದು ಇಲ್ಲಿ ಮಿಷಿನ್ ಕೂಡ ಹಾಳಾಗಿದೆ, ಹಾಗೂ ಅಮ್ಮ ಕೂಡ ಇಲ್ಲ, ಒಂದು ವಾರ ಅಮ್ಮ ಇಲ್ಲ, ಅವರು ರಿಟ್ರೀಟಿಗೆ ಹೋಗಿದ್ದಾರೆ. ಹಾಗೆ ನಾನು ಕೂ ನಾವು ಕೂಡ ಬ್ಯಾಂಗ್ಳೂರು ಹೋಗ್ತೀವಿ, ನಾಳೆನೇ ವಾಪಸ್ ಬರಬೇಕಂತ ಎಣಿಸಿದ್ದೀವಿ. ಯಾಕಂದರೆ ಟಯರ್ಡ್ ಆಗುತ್ತೆ, ಆದರೂ ಅಮ್ಮ ಎಲ್ಲ ಇಲ್ಲಲ್ವಾ, ಎಂತ ಮಾಡೋದಂತ ಗೊತ್ತಿಲ್ಲ. ಮತ್ತು ಬೇರೆ ಕೆಲಸ ಕೂಡ ಉಂಟು ಇಲ್ಲಿ. ಹಾಗೆ ನೋಡಬೇಕು, ಒಮ್ಮೆಲೆ ನಾಳೆ ಆಗೋದಾದರೆ ನಾಳೆನೇ ವಾಪಸ್ ಬರೋದು, ಆಗೋದೇ ಇಲ್ಲ ತುಂಬ ಟಯರ್ಡ್ ಆಯ್ತು ಅಂತಾದರೆ ನಾಡಿದ್ದು ಬೆಳಿಗ್ಗೆ ಬರೋದಂತ ಹೇಳಿ ಎಣಿಸಿದ್ದೀವಿ. ಇದು ಪಜ್ಜೆ ಒಂದು ಕೊಟ್ಟು ಬರ್ತೀಯಾ ಇಲ್ಲಿ? ನಾನು ತೋರಿಸ್ತೀನಿ ಎಷ್ಟು ಅಂತೇಳಿ. ಓಕೆ, ಬ್ರೇಕ್ಫಾಸ್ಟಿಗೆ ಇವಾಗ ನಾವು ಇದು ಮಾಡಿದ್ವಿ, ಅಪ್ಪಂ ಅಪ್ಪಂ ಮಾಡಿದ್ವಿ. ನಿನ್ನೆ ಮಾಡಿದ್ದು ಅಪ್ಪಂ, ಅದರಲ್ಲಿ ಹಿಟ್ಟು ಉಳಿದಿತ್ತು, ಅದರಲ್ಲಿ ಇವತ್ತು ಸ್ವಲ್ಪ ಮಾಡಿದ್ವಿ. ಆಮೇಲೆ ಸ್ವಲ್ಪ ಸಾರು ಉಂಟು. ನೆಕ್ಸ್ಟ್ ಈಗ ರೈಸಿಗೆ ಇಟ್ಟಿದ್ದೀನಿ. ಊಟ ಮಾಡಿ ನಾವು ಇಲ್ಲಿಂದ ಹೊರಡೋದು, ಹಾಗಾಗಿ ರೈಸಿಗೆಲ್ಲ ಇಟ್ಟಿದ್ದೀನಿ. ಊಟ ಟೈಮ್ ಆಯಿತು, ಅದು ಇದು ಕೆಲಸ ಅಂತ ಹೇಳುವಾಗ ಟೈಮ್ ಆಗಿ ಹೋಗುತ್ತೆ. ಇನ್ನು ನೆಕ್ಸ್ಟ್ ಈಗ ಇದು ಬಾಕ್ಸ್ ಎಲ್ಲ ತಗೊಂಡಿದ್ದೀನಿ ನಾನು. ಲುಲು ಮಾಲ್ಗೆ ಹೋಗ್ಬೇಕಂತ ಹೇಳಿ ಎನಿಸಿದ್ದೀವಿ. ಅಲ್ಲಿಂದ ಮಶ್ರೂಮ್ ಎಲ್ಲ ಸಿಗುತ್ತೆ ಲುಲು ಮಾಲಲ್ಲಿ, ಅದು ದೊಡ್ಡದು ಮಶ್ರೂಮ್, ನನಗೆ ಅದೆಲ್ಲ ಇಷ್ಟ ನನ್ನ ಹಸ್ಬೆಂಡಿಗೆಲ್ಲ. ಅದಕ್ಕೆ ಅಲ್ಲಿಂದ ತೊಗೊಂಡು ಬರೋಣ ಅಂತ ಹೇಳಿ ಇದು ಬಾಕ್ಸ್. ಇಂಥ ಬಾಕ್ಸ್ ಇದ್ದರೆ ನಿಮಗೆ ತುಂಬ ಒಳ್ಳೆಯದು. ಎಲ್ಲಿಯಾದರೂ ಹೋಗುವಾಗ ಕಾರನ್ನ ಡಿಕ್ಕಿಯಲ್ಲಿ ಇಟ್ಟರೆ ಏನು ಕೂಡ ತೊಗೊಂಡು ಹೋಗ್ಬೋದು. ಅಥವಾ ಏನಾದರೂ ತರ ಬರುವಾಗ ಈಗ ನಿಮಗೆ ಏನಾದರೂ ದಾರಿಯಲ್ಲಿ ಸಿಕ್ತು ಕೋಲ್ಡ್ ಇಡುವಂಥ ಐಟಮ್ಸ್ ಅದೆಲ್ಲ ಇಡ್ಬೋದು. ಅಂಥದ್ದೆಲ್ಲ ತಗೊ ಇಡಬೇಕು ಒಂದು ಕಾರಲ್ಲಿ ಹಿಂದ್ಗಡೆ, ಎಲ್ಲಿಯಾದರೂ ಲಾಂಗ್ ಡ್ರೈವ್ ಹೋಗುವಾಗ ಅದೆಲ್ಲ ಇಟ್ಟರೆ ತುಂಬ ಒಳ್ಳೆಯದು, ಲಾಂಗ್ ಜರ್ನಿ ಹೋಗುವಾಗ. ಓಕೆ, ಇನ್ನು ಸ್ನಾನ ಮಾಡಿ ಆಮೇಲೆ ನಾನು ಹೊರಡುದು. ಯಾಕೆಂದರೆ ಅಲ್ಲಿ ಹೋಗಿ ಮತ್ತೆ ನಾವು ಯಾವಾಗಲೂ ಬ್ಯಾಂಗ್ಳೂರಿಗೆ ಅಥವಾ ಎಲ್ಲಾದರೂ ಹೋಗುವಾಗ ನಾವು ಹೆಚ್ಚಾಗಿ ಮಧ್ಯಾಹ್ನ ಅಥವಾ ಸಂಜೆ ಹೋಗೋದಾದರೂ ಸ್ನಾನ ಮಾಡಿನೇ ಹೋಗೋದು. ಯಾಕೆಂದರೆ ಟ್ರಾವೆಲ್ ತುಂಬ ಸಾಕಾಗಿ ಹೋಗುತ್ತೆ. ಆಮೇಲೆ ಅಲ್ಲಿ ಹೋಗಿ ಸ್ನಾನ ಮಾಡಲಿಕ್ಕೂ ಕಿರಿಕಿರಿ ಆಗುತ್ತೆ. ಹಾಗೆ ಸ್ನಾನ ಮಾಡಿನೇ ಹೋಗೋಣ ಅಂತ ಹೇಳಿ ಎನಿಸಿದ್ದೀನಿ. ತಲೆ ಸ್ನಾನ ಕೂಡ ಮಾಡಲಿಕ್ಕೆ ಉಂಟು ಇವತ್ತು. ಓಕೆ, ಬೇಗ ಬೇಗ ಕ್ಲೀನ್ ಮಾಡಿ ಹೊರಡೋಣ. ಜೋರಾಗಿದ್ದ ಜೋರಾಗಿದ್ದಾನೆ ಜೋರಾಗಿದ್ದಾನೆ ಗೊತ್ತಾ ಇವನು, ಎಷ್ಟು ಜೋರಾಗಿದ್ದಾನೆ ಗೊತ್ತಾ, ತುಂಬ ಜೋರಾಗಿದ್ದಾನೆ ಇವನು. ಇಡೀ ದಿನ ಬೊಬ್ಬೆ ಆಗ್ತಾ ಇರ್ತಾನೆ ಎಲ್ರಿಗೂ. ನೋಡಿ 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 ಮಾಡ್ತಾನೆ ನೋಡಿ, ಕಾಣೋದು ಕೂಡ ಇಲ್ವಾ ಅಂತಲ್ಲ ಕಪ್ಪು ಇದರಲ್ಲಿ.
ಓಕೆ, ಇದು ಈಗ ಬಟ್ಟೆ ಒಂದು ಪ್ಯಾಕ್ ಮಾಡ್ತಾ ಇದ್ದೀನಿ. ಪ್ಯಾಕ್ ಮಾಡಿ ಆಮೇಲೆ ಸ್ನಾನ ಮಾಡಿ ಹೊರಡುದು. ಲೇಟ್ ಆಯಿತು ತುಂಬ, ಗೊತ್ತಿಲ್ಲಲ್ಲ ನಿಲ್ತೀವ ಇಲ್ವಾ ಅಂತ ಹೇಳಿ. ಅದಕ್ಕೆ ಕೊಡು ಒಂದು ಎಕ್ಸ್ಟ್ರಾ ಒಂದು ಯಾವಾಗಲೂ ತೊಗೊಂಡು ಹೋಗ್ಬೇಕು ನಾವು ಬಟ್ಟೆ. ಯಾವಾಗಲೂ ಎಂತ ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ ಅಲ್ವಾ ಸ್ಥಿತಿ. ಓಕೆ, ಪ್ಯಾಕಿಂಗ್ ಎಲ್ಲ ಆಯಿತು, ಇನ್ನು ಸ್ನಾನಕ್ಕೆ ಹೋಗೋದು.
ಸ್ನಾನ ಆಯ್ತಮ್ಮ?
ಹ್ಞೂ
ದಾಖಲ ನಾನು
ಏ ಅದು ಯಾವಾಗದ್ದು ಆಗತ್ತದು ಈಗ ನಿಂಗೆ?
ಆಗ್ಬೋದು.
ಚಿಕ್ಕ ಇರುವಾಗ ತಂದಿದ್ದಲ್ಲ ನಿಂಗೆ ಅದು?
ಹ್ಮ್ ಆವಾಗ ಎಷ್ಟು ಸಣ್ಣ, ಆವಾಗ ಇದು ನಂಗೆ ದೊಡ್ಡ ಆಗ್ತಿತ್ತು.
ಎಲ್ಲಿ ಹೋಗಿದ್ದು? ಊಟಿ ಹೋಗುವಾಗಲ್ಲ?
ಹಾ,
ಹಾ, ದೊಡ್ಡ ಆಗ್ತಿತ್ತು, ಕೆಳಗಡೆ ತನಕ ಬರ್ತಿತ್ತು ಅವನಿಗೆ. ಅದನ್ನು ಯಾರಿಗೂ ಕೊಡ್ಲಿಕ್ಕೂ ಬಿಡ್ಲಿಲ್ಲ ಅವನು, ಹಾಗೆ ಇಟ್ಟಿದ್ದಾನೆ, ಈಗ ಹಾಕ್ತಾನಂತೆ.
ಇರ್ಲಿ ಅಲ್ಲ, ಚಳಿಯೆಲ್ಲ ಆಗುವಾಗ
ಹ್ಮ್ ಹಾಕು ಹಾಕು.
ಒಳ್ಳೆ ಕಾಣ್ತದೆ.
ಹಾ, ಚೆನ್ನಾಗಿ ಕಾಣ್ತದೆ. ಈಗೆಲ್ಲ ಫ್ಯಾಷನ್ ಅಲ್ಲ, ಏನು ಹಾಕಿದ್ರು ಫ್ಯಾಷನ್ನೇ.
ಅದು ಹೌದು, ಈಗ ಒಟ್ರಾಶಿ
ಹಾ, ಏನೇ ಹಾಕಿದ್ರು ನಡೆಯುತ್ತೆ. ಹರಿದಿದ್ದು ಹಾಕಿದ್ರು ಅದು ಫ್ಯಾಷನ್ ಈಗ, ಟೆನ್ಷನ್ ಇಲ್ಲ.
ಎಷ್ಟು ಓಲ್ಡ್ ಇದು.
ಮೊದಲೆಲ್ಲ ಸ್ವಲ್ಪ ಹರಿದ್ರೆ ಇದಾಗ್ತಿತ್ತು, ಈಗ ಹಾಗೆಲ್ಲ ಇಲ್ಲ.
ಹ್ಮ್
ಹಾಕು. ಸೊ ಓಕೆ, ಸ್ನಾನ ಎಲ್ಲ ಆಯಿತು, ಇನ್ನು ಊಟ ಮಾಡೋದು ಹೊರಡೋದು. ಸ್ವಲ್ಪ ಇದು ಇದಾದರೆ ಆಯಿತು, ಸ್ವಲ್ಪ ಕೂದಲು ಒಣಗಿದ್ರೆ ಆಯಿತು, ಮತ್ತೆ ಅದು ಕಾರಲ್ಲಿ ಒಣಗುತ್ತೆ. ಓಕೆ, ಊಟ ಮಾಡೋದು. ಹಸಿವು ಕೂಡ ಆಗಿದೆ ಜೋರು. ತಿಳಿಸಾರು ಹಾಗೂ ಚಿಕನ್ ಫ್ರೈ ಮತ್ತು ರೈಸ್. ರೈಸ್ ಊಟ ಮಾಡೋದು ಈಗ, ಹೋಗ್ಲಿಕ್ಕೆ ಉಂಟಲ್ವ.
ಹಾಂ, ಇಲ್ಲ, ಆಗ್ತಾ ಉಂಟು ಆಗ್ತಾ ಉಂಟು.
ಆಯ್ತಪ್ಪ.
ಪಾರ್ಸೆಲ್ ಕೆಲವು ಕೊಡ್ಲಿಕ್ಕೆ ಉಂಟಲ್ಲ.
ಹ್ಮ್
ಓಕೆ, ಇವಾಗ ಹೊರಟ್ವಿ ನಾವು ಹೋಗೋದು. ಬೇಜಾರಾಗುತ್ತೆ ಕಾಫಿ ಬಿಡಲಿ ಬಿಟ್ಟು ಹೋಗ್ಲಿಕ್ಕೆ. ಪಾಪ ಅವನು ನನ್ನನ್ನು ಫುಲ್ ಅಂಟ್ಕೊಂಡಿದ್ದಾನೆ, ಈಗ ಹೇಳಲೇ ಇಲ್ಲ, ಮೆಲ್ಲ ಬಂದಿದ್ದೀನಿ. ಏ ಅವನಿಗೆ ಊಟ ಕೂಡ ಹಾಕ್ಲಿಲ್ಲಲ್ಲ ನೀನು? ಈಗ ಹೊರಟಿಯಾ ನೀನು?
ಪೆಡಿಗ್ರಿ ಅವನಿಗೆ ಪೆಡಿಗ್ರಿ ಹಾಕ್ಲಿಕ್ಕೆ ಹೇಳು.
ಇವೇ ಕಾಫಿಗೆ ಸ್ವಲ್ಪ ಪೆಡಿಗ್ರಿ ಹಾಕಾಯ್ತು ನೋಡು. ಅವನು ತಿಂದಿದ್ದೇ ಹೊರಗಡೆ ಬಿಡಬೇಕು.
ಆಯ್ತು
ಆ ಇವನು ಈಗ ಮಲಗಿ ಎದ್ದಿದ್ದಾನೆ. ಎದ್ದು ಮಲಗಿ ಎದ್ದ. ಹೊರಗಡೆ ಕಳಿಸಾಯ್ತಾ?
ಬದ್ದ.
ಎದ್ದಿದ್ದೇ ಹೊರಗಡೆ ಕಳಿಸ್ಬೇಕು, ಕಕ್ಕ ಎಲ್ಲ ಮಾಡಿ ಬರ್ತಾನೆ.
ಆಯ್ತು, ಬಂತು.
ಬಾಯ್ ಡಾಡಾ.
ಬಾಯ್ ಡಾಡಾ. ಬಾಯ್ ಬಾಯ್ ಬಾಯ್.
ಪೆಟ್ರೋಲ್ಗಳಿಗೆ
ಓಕೆ, ಇವಾಗ ಹೊರಟ್ವಿ ನಾವು.
ಎಲ್ಲಿಗೆ?
ಲೇಟ್ ಆಯ್ತು ಛೇ, ನಾವು ಸ್ವಲ್ಪ ಬೇಗ ಹೊರಡ್ಬೇಕಂತ ಎನಿಸಿದ್ವಿ.
ಹಾಂ ಹೌದು, ಮೂರು
ನಾರ್ಮಲ್ ಆಗಿ ನಾವು ಇಷ್ಟು ಗಂಟೆಗೆ ಹೊರಡೋದು, ಪರವಾಗಿಲ್ಲ. ಅದು ಎನಿಸಿದ್ರೆ ಮತ್ತೆ ಕಿರಿಕಿರಿ ಆಗುತ್ತೆ, ಲೇಟ್ ಆಯ್ತು ಲೇಟ್ ಆಯ್ತು ಎನಿಸೋದೇ ಬೇಡ.
ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ಕೆಲಸ ಆಯ್ತಲ್ಲ, ಅದು ಒಳ್ಳೆ.
ನಾನು ಮತ್ತೆ ವಿನೋಣ್ಣ ಇನ್ನೊಮ್ಮೆ ಹಿಂದೆ ಮುಂದೆ ಮುಂದೆ ಸಿಕ್ಕಿದ್ದೀವಿ ನಿಮಗೆ.
ಹ್ಮ್ ಹ್ಮ್
ಎರಡು ಚಪ್ರಿಗಳು ಮುಂದೆ.
ಅಮ್ಮನಿಗೆ ಅಮ್ಮನಿಗೆ ಪ್ರೈವೇಸಿ ಅಂತ ಹಿಂದೆ ಹಾಕಿದ್ವಿ.
ಹ್ಮ್ ಓ ಶೇ ಶೇ ಕಳ್ಳ.
ಶೇ ಶೇ ಶೇ
ಎಂಜಾಯ್ ಮಾಡಿ ನೀವು.
ಆಯ್ತಪ್ಪ, ಇಲ್ಲಿ ಎಂತ ಎಂಜಾಯ್ ಮಾಡೋದು ನಾವು?
ನಾವೆಲ್ಲ ರೋಡೆಲ್ಲ ನೋಡ್ಕೊಂಡು ನಾವು ರೋಡೆಲ್ಲ ನೋಡ್ಕೊಂಡು ಇವನು ಕಷ್ಟ ಪಾಪ ಕಷ್ಟದಲ್ಲಿ ಡ್ರೈವ್ ಎಲ್ಲ ಮಾಡಿ ಹೋಗುದು ನಾವು.
ಹಾ ಹ್ಮ್
ನೀವು ಆರಾಮ್ ಮಾಡಿ, ಹಿಂದೆ ಕುತ್ಕೊಳ್ಳಿ, ಮಜಾ ಮಾಡಿ, ಆಟ ಆಡಿ.
ಆಯ್ತಪ್ಪ, ಆಯ್ತು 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 ಆಯ್ತು
ಸರಿ, ನಾನು ರಾಯ್ಗೆ ಡ್ರೈವ್ ಕೊಡುವಂತ ಎನಿಸ್ತೆ. ಆದರೆ ರಾಯ್ಗೆ ಬೇಡ ಅಲ್ಲ, ಪರವಾಗಿಲ್ಲ ಅಲ್ಲ.
ಅಲ್ಲ
ಬೇಕು ಬೇಕು.
ಹಾಗಲ್ಲ, ಅವನು ಹಿಂದೆ ಹೋಗ್ಬೇಕು ರಬಿನು, ಇಲ್ಲ ನೀನು ಹಿಂದೆ ಹೋಗ್ಬೇಕು.
ನೆಕ್ಸ್ಟ್ ನಾನು ಡ್ರೈವ್ ಮಾಡುದು ನಮ್ಮ ಕಾರನ್ನು.
ಸಮೇತ ಆಯ್ತು ಪಟ್ಟಿ.
ಓಕೆ, ನಾವಿವಾಗ ಉಪ್ಪಿನ ಅಂಗಡಿ ಹತ್ರ ಬಂದ್ವಿ. ಇಲ್ಲಿ ಸ್ವಲ್ಪ ಬಿಸಿಲೇ ಉಂಟು. ಅಲ್ಲಿ ಕೋಲ್ಡ್ ಇದಿತ್ತಲ್ಲ, ಮಳೆ ಇತ್ತಲ್ಲ,
ಇಲ್ಲಿ ಎಂತ ಉಂಟು? ಬಿಸಿಲೇ ಬಿಸಿಲು
ಬಿಸಿಲು. ಹಾ,
ನಂಗೆ ಬಿಸಿಲೇ, ನಂಗೆ ಬಿಸಿಲೇ ಬಿಸಿಲೇ
ಬಿಸಿಲೇ ಹೇಳಿದ್ದವನು.
ಬಿಸಿಲೆಲ್ಲ ಬಿಸಿಲು.
ಹಾ ಬಿಸಿಲೇ ಉಂಟು,
ಬಿಸಿಲೇ.
ಮೇಲೆ ಹತ್ತಿರ ನೋಡಿ ಇಲ್ಲ.
ಘಾಟಿ ಯಾವಾಗ ಬರ್ತದೆ ಘಾಟಿ?
ಘಾಟಿನೂ ಉಂಟು.
ಇನ್ನು ಒಂದು ಗಂಟೆ ಉಂಟು.
ಇದು ಈಗ ಸ್ವಲ್ಪ ಪರವಾಗಿಲ್ಲ ರೋಡು, ಯಾಕಂದ್ರೆ ತುಂಬಾ ಕಷ್ಟ ಇತ್ತಲ್ಲ ಅವಾಗ, ಇವಾಗ ಸ್ವಲ್ಪ ಪರವಾಗಿಲ್ಲ.
ಹೌದಾ? ಹ್ಮ್, ಹೌದು.
ಕೆಲವು ಫ್ಲೈಓವರ್ ಎಲ್ಲ ಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಫಾಸ್ಟ್ ಬರ್ಬೋದು.
ಮುಂಚೆ ಕೆಳಗಿಂದ ಡಗ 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 ಡಗ
ಇನ್ನು ಕೂಡ ಹೀಗೆ ಉಂಟು, ಇನ್ನೂ ಸರಿಯಾಗ್ಲಿಲ್ಲ, ಆದ್ರೆ ಎಂತ ಮಾಡುದು, ಪರವಾಗಿಲ್ಲ.
ಇದು ನೋಡಿ, ಫ್ಲೈಓವರ್ ಕೂಡ ನೋಡಿ ಕೆಲವೊಂದು ಮಾಡಿ ಇಟ್ಟಿದ್ದಾರೆ,
ಅಡ್ಜಸ್ಟ್ ಮಾಡುದು.
ಅದರಷ್ಟು ಬೆಟರ್.
ಮೊದಲಿಗಿಂತಷ್ಟು ಬೆಟರ್. ಇಲ್ಲಿ ನೋಡಿ ರಾಯಿ ಇದು ತಗೊಂಡು ಬಂದಿದ್ದಾನೆ, ತೋರ್ಸಾ ಬುಕ್.
ಹ್ಮ್,
ಇದರಲ್ಲಿ ಗಾದೆ ಮಾತೆಲ್ಲ ಇರುತ್ತೆ, ಅದು ಅವನಿಗಿಷ್ಟ. ಅದನ್ನೀಗ ನಾನೆಲ್ಲ ಓದಿ ಹೇಳ್ಬೇಕಾದ್ರೆ ಅವನ ಆನ್ಸರ್ ಕೊಡ್ತಾನಂತ. ಆದ್ರೆ ಆನ್ಸರ್ ಒಂದು ಕೂಡ ಹೇಳುದಿಲ್ಲ. ಅದು ಕೊಂಕಣಿಯಲ್ಲಿರೋದು.
ಹೇಳ್ತೀನಿ ಅಲ್ಲ.
ಅವು ಎಷ್ಟು ಕೇಳಿದೆ ನಾನು ಒಂದು ಕೂಡ ಆನ್ಸರ್ ಹೇಳಲ್ಲ ಅದಕ್ಕೆ.
ಇಲ್ಲಿ ಏನಾಗಿದೆ, ಗಾಡಿ ಹಾಳಾಗಿದೆ?
ಎಂತ ಗೊತ್ತಿಲ್ಲ, ಬ್ಲಾಕ್ ಆಗಿದೆಯಲ್ಲ,
ಹೌದು.
ಬ್ಲಾಕ್ ಇತ್ತಿಲ್ಲ. ಹಾಗೆ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಹೋಗುದು ನಾವು ಗಾದೆ ಮಾತು ಎಲ್ಲ ಕೇಳಿ. ಅದು ಓಲ್ಡ್ ನಮ್ದು ಸಮಡ್ಡ ಬುಕ್ ಅಂತ ಇರುತ್ತೆ, ಅದರಲ್ಲಿ ಕೊಂಕಣಿ ಗಾದೆ ಮಾತೆಲ್ಲ ಇರುತ್ತೆ. ಅದು ಉಮೆನಿ ಅಂತ ಹೇಳ್ತೀವಿ ನಾವು ಅದಕ್ಕೆ. ಆ, ನಮ್ಮ ತಂದೆ ಎಲ್ಲ ಮನೆಯಲ್ಲೆಲ್ಲ ಮೊದಲು ಕರೆಂಟ್ ಎಲ್ಲ ಹೋಗುವಾಗೆಲ್ಲ ಇದೇ ಅಲ್ವಾ ಎಂಟರ್ಟೈನ್ಮೆಂಟ್. ಆವಾಗ ಮೊಬೈಲೆಲ್ಲ ಎಲ್ಲಿತ್ತು? ಸಾಂಗ್ ಹಾಡೋದು, ಈ ರೀತಿ ಗಾದೆ ಮಾತಿಗೆ ಆನ್ಸರ್ ಕೊಡೋದು, ಕ್ವಶನ್ ಕೇಳೋದು, ಅಂತಾಕ್ಷರಿ ಆಡೋದು, ಇಂಥದ್ದೆಲ್ಲ ನಾವು ಕರೆಂಟ್ ಎಲ್ಲ ಹೋದಾಗ ಮನೆಯಲ್ಲಿ ಇದು ಖುಷಿ ಆಗ್ತಿತ್ತು. ಒಂದೊಂದು ಸ್ಟೋರೀಸ್ ಹೇಳೋದು, ಅರ್ಥ ಹೇಳೋದು, ಇಂಥದ್ದೆಲ್ಲ ಖುಷಿ ಆಗುತ್ತೆ. ಈಗ ಇದೆಂತದ ಇಲ್ಲಿ ಒಂದು ಉಂಟಲ್ಲ,
ಎಂತ
ಅದು ಬಂದಾಗೆ.
ಇವಾಗ ಏನಿಲ್ಲ, ಮೊಬೈಲಲ್ಲಿ ತುರ್ಕಿರ್ತಾರೆ ನೋಡಿ ಹೀಗೆ.
ಎಂತ ನಾನು ಇದು ಮಾಡ್ತಾ ಇದ್ದೆ ಕಮೆಂಟ್.
ಅದೆಲ್ಲ ನನಗೆ ಗೊತ್ತಿಲ್ಲ.
ಹಾ ಹಾ ಹಾ
ಹಾಗೆ ಈಗ ರಾಯ್ಗೆ ನಾನು ನಿನ್ನೆಯಿಂದ ಕಲಿಸ್ತಾ ಇದ್ದೆ ಗಾದೆ ಮಾತು ನಮ್ಮದೆಲ್ಲ, ಆದ್ರೆ ಹಿಂದೆ ಬಿದ್ದಿದ್ದಾನೆ ಈಗ.
ಅಮ್ಮ ಅಮ್ಮ, ಅವನಿಗೆ ಯಾರು ಫ್ರೆಂಡ್ಸ್ ಇಲ್ಲ.
ಹಾ ಹಾ ಅವನಿಗೆ ಯಾರು ಫ್ರೆಂಡ್ಸ್ ಇಲ್ಲ.
ಆದ್ರೆ ಅವನ ಆ, ಆದ್ರೆ ಅವನು ಆ, ಅವನ ಜೀವ
ಹ್ಮ್
ಇವತ್ತು ಎಂತ ಆಯ್ತು?
ಇದಾಯ್ತು, ಕೊಟ್ಟು ಬೆತ್ತ.
ಎಂತ ಮಾತಾಡ್ತಾನ
ಅವನಿಗೆ ಯಾರು ಫ್ರೆಂಡ್ಸ್ ಇಲ್ಲ, ಆದ್ರೂ ಜೀವ ಕೊಟ್ಬಿಟ್ಟ ಅಂತೆ.
ಅವನಿಗೆ ಹುಚ್ಚು ಅವನಿಗೆ.
ಎಂತ ಹಣ್ಣ
ಅಲ್ಲ ಅಲ್ಲ, ಸುಸೈಡ್.
ಎಂತ?
ಆದ್ರೂ ಅವನ ಜೀವ ಹೋಯ್ತು.
ಹಾ, ಫ್ರೆಂಡ್ಸ್ ಇಲ್ಲದಿದ್ರೆ ಜೀವ ಹೋಯ್ತು.
ಹ್ಮ್
ಎಂತ ಹೇಳು ನೀನೆ ಹೇಳ.
ತುಕ್ಕು
ಅಂದೆ ಅಂತೆ.
ಅದು ಎಂತ ಎಂತ ಗಾದೆ ಅದು?
ಕದಿ ಕಡಿತೀವಲ್ವ ಅದಕ್ಕೆ. ಓಕೆ, ಇಡ್ತೀನಿ. ಇನ್ನು ಮುಂದೆ ಚಹಾ ಒಂದು ಕುಡಿಲಿಕ್ಕುಂಟು, ಟೀ ಕುಡಿದು ಹೋಗುದು.
ಟೀ ಮಾತ್ರ ಅಲ್ಲ,
ಟೀ ಮತ್ತು ತಿಂಡಿ.
ಎಂತ ತಿಂಡಿ?
ತಿಂಡಿ ನೋಡೋಣ ಏನುಂಟಂತ. ಇವರಿಗೆ ನೂಡಲ್ಸ್ ಬೇಕಂತೆ ಕಾರಲ್ಲಿ ಕೂತ್ಕೊಂಡು ತಿನ್ಲಿಕ್ಕೆ. ಅದಕ್ಕೆ ನನಗೆ ಡ್ಯೂಟಿ ಕೊಟ್ಟಿದ್ದಾರೆ, ಎಲ್ಲಿಯಾದ್ರೂ ನೂಡಲ್ಸ್ ಇದ್ದು ಶಾಪ್ ಸಿಕ್ಕಿದ್ರೆ ಹೇಳು ಅಂತ.
ಅದು ಚೈನೀಸ್ ಮಾತ್ರ, ಹೀಗೆ ಬೇಡ ಬೇರೆ.
ಹಾ ಹೇಳು ಅಂತೇಳಿ. ಹಾಗೆ ನಾನು ಅದನ್ನೇ ಹುಡುಕ್ತಾ ಇದ್ದೇನೆ. ಹುಡುಕಿ ಹುಡುಕಿ ಕುತ್ತಿಗೆ ಎಲ್ಲ ನೋವಾಯ್ತು.
ಓ ಈಗ ಹೇಳಿದಷ್ಟು ನಾನು ಕಳ್ಳಿ.
ಓಕೆ, ನಿಮ್ದು ಯಾವಾಗ ಸೀಟ್ ತಗೊಳ್ತೀರಾ? ನಾನು ನೀವು ಮುಂದೆ ಕೂತ್ಕೊಳ್ಳುವಾಗ ನಾನು ಕೂಡ ಮುಂದೆ ಕೂತ್ಕೊಳ್ತೀರಾ ಅಂತ ಹಿಂದೆ ಕೂತ್ಕೊಂಡಿದ್ದೀನಿ.
ತಗೊಳ್ತೀನಿ ನಾನು, ತಗೊಳ್ತೀನಿ. ನಾನು ಫಸ್ಟಿಗೆ ಬಂದೆ, ನಾನು ಹೇಳಿದೆ ವಿನು ನನ್ನ ನೀರು ಬಾಟ್ಲಿ ಎಲ್ಲಿಟ್ಟೆ ಅಂತ ಕೇಳಿದೆ ನಾನು.
ಅವನಿಗೆ ಮಂಗನಿಗೆ ಯಾಕೆ ಕೊಟ್ಟಿದ್ದೀರಾ? ಹಾ
ಅದಕ್ಕೆ ಹೇಳಿದೆ ಪಪ್ಪ ನಿಮ್ಮ ಪ್ಲೇಸಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದೆ.
ಹಾ
ಬಂದು ನೋಡುವಾಗ ಪ್ಲೇಸ್ ಇರಲಿ ಬ್ಯಾಕ್ ಸೈಡ್ ಇಟ್ಟಿದ್ದಾನೆ.
ಹಿಂದ್ಗಡೆ ಅಲ್ಲ.
ಹಾ
ಹಾ, ಅದರಲ್ಲಿ ಚಾಲು ಅವನು, ಅದಕ್ಕೆಲ್ಲ ಹುಷಾರಿದ್ದಾನೆ ಅವನು. ಮಂಗ ಮಂಗ ರೀತಿ ಹೇರ್ ಕಟ್ಟಿಂಗ್ ಮಾಡಿ ಬಂದಿದ್ದಾನೆ.
ನೋಡಿ ಅಂತೆ ಎಷ್ಟು ಸುಂದರವಾದ
ಚೆನ್ನಾಗಿ
ಸುಂದರವಾದ ನೇಚರ್, ಸೂಪರ್ ಆಗಿದೆಲ್ಲ.
ಉಂಟು. ಹ್ಮ್
ಸೀನರಿ ನೋಡಿ ಅದು.
ಅದು ಬಂತು ಈಗ ಘಾಟ್ ಇದು
ಹಾ, ಅದು ನಾವು ಟೀ ಕುಡಿತೀವಲ್ವ ಅಲ್ಲೇ ಅಲ್ಲ ಈಗ.
ಶಿರಡಿ. ಹಾ ಹಾ ಹೌದು,
ಸೂಪರ್ ಇದೆ ನೋಡಿ ಅದು ಸೀನರಿ.
ಅಲ್ಲ, ಮೌಂಟೇನ್ಸ್ ಎಲ್ಲ
ಅದು ಮೋಡ ಇದೆಲ್ಲ ಕವರ್ ಮಾಡಿ
ಹ್ಮ್ ಕಾಣುತ್ತಾ ಅದ್ರಲ್ಲಿ ಕರೆಕ್ಟ್?
ಕಾಣ್ತದೆ.
ಕಾಣುತ್ತೆ ಕಾಣುತ್ತೆ ಬರುತ್ತೆ ಬರುತ್ತೆ. ಗಾಡಿ ಕಾಣುವುದಿಲ್ಲ ನಿಮ್ಗೆ ಇತ್ತಂದ್ರೆ.
ನಾವಿವಾಗ ಇಲ್ಲಿ ಚಾ ಕುಡಿಲಿಕ್ಕೆ ಬಂದ್ವಿ.
ಹ್ಮ್ ಹ್ಮ್ ಟೀ ಕುಡಿಲಿಕ್ಕೆ ನಿಂತಿದ್ದೇವೆ ಈಗ.
ಹೋಗುವಮ್ಮ.
ಇಲ್ಲಿ ಪರೋಟ ಹಾಗೂ ಚಿಕನ್ ತಗೊಂಡ್ವಿ. ಎಂತ
ಎಂತ ಎಂತ ಅಂಗಡಿ
ಮತ್ತೆ ಹೇಳ್ತೀನಿ ಹೇಳ್ತೀನಿ.
ಇಲ್ಲಿ ಹೇಳಿ ಅಲ್ಲ, ಏನಾಗ್ತದೆ?
ಫ್ಲಾಪ್ ಆಯ್ತು ಇಲ್ಲಿ ಬಂದು, ಮತ್ತೆ ಹೇಳ್ತೀನಿ. ಫ್ಲಾಪ್ ಆಗಲಿಲ್ಲ ಎಲ್ಲ ಹೇಳೋದು.
ಹ್ಮ್ ನಾವು ತುಂಬ ಸತಿ ಇಲ್ಲಿ ನೋಡಿ ಹೋಗಿದ್ದಲ್ಲ, ಒಮ್- ಒಮ್ಮೆ ಕೂಡ ಅದು ಡೀಟೇಲ್ ಇದು ಮಾಡಲಿಲ್ಲ ಅಷ್ಟೇ.
ಹ್ಮ್ ಹ್ಮ್ ನೋಡಲಿಲ್ಲ.
ಅದು ನಿಮಗೆ ಸೀಕ್ರೆಟ್, ಕಾರಲ್ಲಿ ನೋಡಿ.
ಓಕೆ, ಇವಾಗ ಆಯಿತು, ನಾವು ತಿಂದ್ವಿ. ಎಂತ ಪರೋಟ, ಚಿಕನ್ ಹಾಗೂ ಒಂದು ಇದು ತಗೊಂಡಿದ್ದಲ್ಲ ಬಜ್ಜಿ.
ಬಜ್ಜಿ.
ನಾವಂದ್ರೆ ಅದು ಹೋಟೆಲ್ ಅಂತ ಹೇಳಿ ಹೋದ್ವಿ. ಮತ್ತೆ ನೋಡ್ ಅಂದ್ರೆ ಇದು ಹೀಗೆ ಹೋಟೆಲ್ ಇರುತ್ತಲ್ಲ ಈಗ, ಎಂತ ಸಿಗುತ್ತೆ, ವಡೆ ದೋಸೆ ಅಂತದಂತ ಹೇಳಿ. ಮತ್ತೆ ನಾನು ಓದಿದ್ದದು ಇದ್ರದ್ದು ಶೇಂದಿ ಹೋಟೆಲ್ ಅಲ್ಲ ಅದು.
ಹ್ಮ್
ಅಂದ್ರೆ ಟೀ ಎಲ್ಲ ಸಿಗುತ್ತೆ ನಿಮಗೆ, ಕಾಫಿ ಟೀ ಎಲ್ಲ.
ನಮಗೂ ಕನ್ಫ್ಯೂಸ್ ಸಿಗುತ್ತಾ ಇಲ್ವಾ ಅಂತ ಮತ್ತೆ ಕೇಳಿದೆ ಅವ್ರಿಗೆ.
ಆ ಹೌದು, ಮತ್ತೆ ನಮಗೂ ಒಂಥರ ಆಯ್ತು, ಇಲ್ಲ ಇಲ್ಲಿ ಎಲ್ಲಿ ಬಂದ್ವಿ ನಾವು, ಸಿಗುತ್ತಾ ಇಲ್ವಾ ಏನ ಅಂತ ಹೇಳಿ. ಮತ್ತೆ ಅವ್ರು ಉಂಟಂತ ಹೇಳಿದ್ರು ನನಗೆ. ನಾನು ಅಂತ ಹೋಟೆಲ್ ಅಂತ ಹೋಗಿದ್ದು, ಮತ್ತೆ ನೋಡುವಾಗ ಇದು ಪರವಾಗಿಲ್ಲ, ಪರೋಟ ಹಾಗೂ ಇದು ತಿಂದು ಬಂದ್ವಿ. ಈಗ ಹೋಗೋದಿಲ್ಲಿಂದ ಎಷ್ಟೈದು ಗಂಟೆ? ಐದು ಇಪ್ಪತ್ತೈದು ಅಲ್ಲ,
ಇಪ್ಪತ್ತೈದು. ಇಪ್ಪತ್ತೈದು.
ಲೇಟ್ ಆಗುತ್ತೆ ರೀಚ್ ಆಗುವಾಗ. ನಾವು ಸೀದಾ ಇಲ್ಲಿಂದ ನಾವು ವೆಂಕಿ ಹಾಗೂ ಅರ್ಜುನ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾಳೆ ಕೆಲವು ಕೆಲಸ ಕೂಡ ಉಂಟು, ಹಾಗೂ ಅವರದ್ದು ಕೂಡ ಒಂದು ಪ್ರೋಗ್ರಾಮ್ ಉಂಟಂತೆ ಮನೆದ್ದು. ಹಾಗೆ ನಾವು ಅದಕ್ಕೆ ಹೊರಟಿದ್ದೇವೆ ಇವಾಗ. ಏ ಪುತ್ತ, ಏ ಏ ಏ ಏ ಏ ಏ ಮಮ್ಮಿ ಲಗಿ ಏ ಮಮ್ಮಿ ಲಗಿ ಏ. ಅರೆ ऐसे करता रहे, ऐसे हाँ ऐसे करता. ये बाबा कोई गेली मम्मी, शोन गेली कॉफी का. ಇಲ್ಲಿ ನಾವು ಇವಾಗ ಜಂಗಲ್ the dhaba ಅಲ್ಲಿ ಬಂದಿದ್ದೇವೆ. ನಾಟಿ ಸ್ಟೈಲ್ ಅಂತ ಇಲ್ಲಿ. ನಾನು ಮುದ್ದೆ ತರಿಸಿದೆ, ಮುದ್ದೆ ಸಿಂಗಲ್ ಸಿಗಲ್ಲ ಅಂತೆ, ಎರಡು ಮೂರು ತಗೊಳ್ಬೇಕಂತೆ. ನಾನು ಮತ್ತೆ ನಾಳೆಗೆ ಆಗುತ್ತಲ್ಲ, ಅಲ್ಲಿ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ನಾಳೆಗೆ ಆಗುತ್ತೆ.
ಹೌದು,
ಮತ್ತೆ ಇವರಿಗೆಲ್ಲ ಎಂಥದ ಕಬಾಬ್ ಅದು ಇದೆಲ್ಲ ಆರ್ಡರ್ ಮಾಡಿದ್ದಾರೆ, ನೋಡ್ಬೇಕು. ನನಗೆ ಎಂತ ಹೇಳಿದ್ರು ಅವರು, ಮಟನ್ ಮಡ್ಕ ಎಂತದ ಮಡಿಕೆ ಮಟನ್ ಎಂತದ ಎಲ್ಲ ಇಲ್ಲಿದ್ದ ಸ್ಟೈಲ್ ಹೇಳಿದ್ರು, ನಮಗೆ ಒಂದು ಕೂಡ ಅರ್ಥ ಆಗ್ಲಿಲ್ಲ.
ಮಡಿಕೆ ಮಟನ್, ಮಡಿಕೆ ಮಟನ್.
ಹಾ ಓಕೆ ಓಕೆ ಅಂತ ಹೇಳಿದ್ವಿ ಎಲ್ಲ.
ಅವರು ಅವರು ಒಂದೆಂತ ಹೇಳಿದ್ರು, ಆ, ನಾಟಿ ಮಟನ್ ಬೋಟಿ ಮತ್ತೆ ಕೈಮಾ ಅಂತ.
ಆ, ನಾಟಿ ಮಟನ್ ಬೋಟಿ ಕೈಮಾ ಉಂಟಂತ ಹೇಳಿದ್ರು.
ಓಕೆ, ಹಾಗೆ ನಾನು ಕೇಳಿದೆ ನಿಮ್ಗೆ ಎಂತ ಇವರಿಗೆ ಎಂತ ಬೇಕಂತ, ಎಂತ ಅದಂದ್ರೆ
ಅದು ನಾವು ಅವರಿಗೆಲ್ಲ ಮಕ್ಕಳಿಗೆ ಅರ್ಥ ಆಗಲಿಲ್ಲ. ಅದಕ್ಕೆ ಮತ್ತೆ ಈಗ ನೋಡೋಣ ಹೇಗೆ ಉಂಟಂತ ಹೇಳಿ ಊಟ. ಇದು ನಾಟಿ ಚಿಕನ್ ಅಲ್ಲ, ಇದು ಎಂತ ಯಾವುದು ಆಂಧ್ರ
ಆಂಧ್ರ.
Andhra
chicken ಕಬಾಬ್, ಬೋಟಿ ಫ್ರೈ. ಇದು ಎಲ್ಲ ಕ್ವಾಂಟಿಟಿ ಜಾಸ್ತಿ ಉಂಟು, ಹೆದರಿಕೆ ಆಗ್ತಾ ಉಂಟು ಈಗ ಜಾಸ್ತಿ ಆಗುತ್ತೆ ಅಂತ ಹೇಳಿ.
Andhra chicken
okay, ನಮ್ದು ಊಟ ಆಯಿತು ಜಂಗಲ್ ಡಾಬಾದಲ್ಲಿ.
chicken Kolhapuri
ಚೆನ್ನಾಗಿತ್ತು ಊಟ, ಕಬಾಬ್ ಎಲ್ಲ ತುಂಬ ಚೆನ್ನಾಗಿತ್ತು, quantity ಕೂಡ ಒಳ್ಳೇದಿತ್ತು, ಇಷ್ಟ ಆಯ್ತು ನಮಗೆಲ್ಲನೂ.
chicken Kola
ನಾವು ತಗೊಂಡಿದ್ದು ಗೊತ್ತಾಯ್ತಲ್ಲ, ಕಬಾಬ್, ಮುದ್ದೆ, ಚಿಕನ್ ಕೋಲಾಪುರಿ ಹಾಗೂ ಬೋಟಿ ಫ್ರೈ, ನೆಕ್ಸ್ಟ್ ಆಂಧ್ರ.
ಬೋಟಿ ಫ್ರೈ ಆಂಧ್ರ.
ಚಿಲ್ಲಿ.
ಹಾ, ನಾವೆಂದ್ರೆ ರೈಸ್ ಕೂಡ ಹೇಳಿದ್ವಿ, ಫ್ರೈಡ್ ರೈಸ್, ಎಗ್ ರೈಸ್. ಆದರೆ ಇದೇ ನಮಗೆ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗೆ ನಾನು ಮತ್ತೆ ಕ್ಯಾನ್ಸಲ್ ಮಾಡಿದ್ವಿ ಅದು. ಓಕೆ, ಇನ್ನು ಆಯಿತು, ಸ್ವಲ್ಪ ಉಂಟು ಇನ್ನು ವೆಂಕಿಯವರ ಮನೆಗೆ ಹೋಗ್ಲಿಕ್ಕೆ ಹತ್ತು ನಿಮಿಷ ಉಂಟು, ಹತ್ತು ನಿಮಿಷದಲ್ಲಿ ರೀಚ್ ಆಗ್ತೀವಿ. ಅರ್ಜುನ್ ಮನೆಗೆ ಬಂದ್ವಿ. ಮುಂದೆ ಅಲ್ಲ, ಇಲ್ಲಿ ಅಲ್ವಾ?
ಮುಂದೆ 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 ಮುಂದೆ.
ಹಾ, ಇಲ್ಲೇ ಡೆಡ್ ಎಂಡ್ ನೋಡಿ, ಅಲ್ಲಿದ್ದಾರೆ ಅವರು.
ಇದ್ದಾರಾ?
ಹಾ, ಕಾಣ್ತಾ ಇದ್ದಾರೆ ಅಲ್ಲಿ.
ಕೈ ರೇ.
ಹಾಯ್, ಆಯ್ತಾ? ಊಟ ಮಾಡಿದ್ರಾ?
ಹಾ, ಮಾಡಿದ್ವಿ.
ನೀವಕ್ಕ ಅಬ್ಬ
ಮಾಡಿದೆ.
ಬಾವ ಇಲ್ಲಿ.
ಅಕ್ಕ ಬಿಡ ಗಿಡ ಹಾಕೊಂಡು ಬರ್ತಾವೆ.
ಚಿಂಗಮ್ಮ.
ಬಾವಾ.
Good morning.
ನಮಸ್ತೆ.
ಬಾಬಾ ಗುಡ್ ಮಾರ್ನಿಂಗ್.
ನೀವೇನು ಹೊರಗಡೆ ಇದಾ ಗುರ್ಕನಾ?
ಗುಡ್ ಎಂತ ಗುಡ್ ಮಾರ್ನಿಂಗ್ ಈಗ?
ಈಗ ಆಯ್ತಲ್ಲ, ಹನ್ನೆರಡು
ಹೊರಗಡೆ
ಹಾ,
ಗಂಟೆ ಆಗಿಲ್ಲ? ಹನ್ನೆರಡು ಗಂಟೆ
ಮನೆಗೆ ಗುರ್ಕನ?
ನಿಮ್ಗೆ ವೆಯ್ಟ್.
ಎಲ್ಲಿ ಹನ್ನೆರಡು ಗಂಟೆ?
ಹನ್ನೊಂದುವರೆ.
ಮತ್ತೆ
ಗುಡ್ ನೈಟ್.
ಆಯ್ತು, ನಾವು ಹೋಗ್ತೀವಿ. Good night.
ಬಾ ಮೇಲೆ ಹೋಗುವಂತೆ. ಹೌದಾ?
ಮತ್ತೆ ಸ್ವಲ್ಪ ಸಿಗ್ಲಿಲ್ಲ ಮೇಲೆ.
ಇಲ್ಲಿ ಕೂಡ ಮಂಗಳೂರು ಬೆಂಗಳೂರು ಮಳೆ ಇತ್ತಂತೆ
ಹಾ, ಇವಾಗ ಮಳೆ ಫುಲ್ಲು
ಹೌದು, ಮಳೆ ಬಂತು
ಲಿಂಗೇಶ್ವರದಲ್ಲಿ.
ಮಳೆ ಬಂದು.
ಅಂದ್ರೆ ಮಾಮು ನಿನ್ನೆ ನೈಟ್ ಕೂತ್ಕೊಂಡು ಇವತ್ತು ಬೆಳಿಗ್ಗೆ ರೀಚ್ ಆದ್ರು.
ಹೌದಾ?
ಫುಲ್ಲು ಬೆಳಿಗ್ಗೆ ಮಳೆ ಮಳೆ ಇತ್ತು ಅಂತ ಹೇಳಿದ್ರು, ಕಾಲ್ ಮಾಡಿದ್ರು.
ಹ್ಞೂ, ಫುಲ್ಲು ಮಳೆ. ನಮ್ದು ಏನಾಗ್ಬಿಡೈತೆ, ಮೇಲ್ಗಡೆ ಟ್ಯಾಂಕು ಕಲ್ಲು ಹೊಡೆದೋಗಿ ಮಳೆಗೆ.
ಅಯ್ಯೋ,
ಜಸ್ಟ್ ಮಿಸ್ ಅಕ್ಕ. ನಾವು ಸುಮ್ಮನೆ ಏನಕ್ಕೋ ವ್ಲಾಗ್ ಮಾಡೋಣ ಅಂತಾನೆ ಮೇಲಕ್ಕೆ ಹೋಗೋಣ ಅಂತ ಹೋದ್ವಿ.
ಹಾ
ನೋಡಿದ್ರೆ ಒಂದು ಕಲ್ಲು ಹೊಡೆದೋಗಿತ್ತು.
ವಾ
ಮತ್ತದು ತರಿಸಿ ಅದು ಟ್ಯಾಂಕ್ ಎಲ್ಲ ನೀರು ಖಾಲಿ ಮಾಡಿಸಿ ಜಸ್ಟ್ ಮಿಸ್ಸಲ್ಲಿ ಪೈಪ್ ಗಿಪ್ ಎಲ್ಲ ಹೊಡೆದೋಗಿರೋದು
ಹೌದಾ?
ನಾಳೆ ಬೇರೆ ಪ್ರೋ ಇದು
ಇವತ್ತು.
ಹೌದು,
ಅದೇ ಫಂಕ್ಷನ್ ಇಟ್ಕೊಂಡು
ಫಂಕ್ಷನ್ನು, ಫುಲ್ಲು ಭಯ ಆಗ್ತದೆ ನಮಗೆ.
ಫಂಕ್ಷನ್ ಅಲ್ಲ.
ಸೈಡ್
ಈ ಕಡೆ ಬಾ.
ಸರಿ ಆಯ್ತಾ ಈಗ?
ಹಾ ಇವಾಗ ಅದನ್ನೇ ಮಳೆಲೇ ಹೋಗಿ
ಮೆಲ್ಲ ಮೆಲ್ಲ ಮೆಲ್ಲ.
Cherry,
ಆಯ್ತು ಮಗ.
ಮರಿ ಆಯ್ತಪ್ಪ ಆಯ್ತಪ್ಪ.
ಇಲ್ಲಿ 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 ಇಲ್ಲಿ.
good morning Cherry.
ಏಯ್, ಇನ್ನು ಹನ್ನೆರಡು ಗಂಟೆ ಆಗಲೇ ಇಲ್ಲ, ಗುಡ್ Morning ಅಂತ
Good morning.
ನೀವು ಹೇಳಿದ ಆಗ ಎಂತಿಲ್ವಾ?
Hi hi, ಓಯ್
ಕನ್ಫ್ಯೂಸ್
ಏಯ್ ಹಲೋ
I
ಅಬ್ಬಾ.
ನಮಸ್ತೆ.
I I I I I.
hi.
ತುಂಬಾ ಜನ ಇದ್ದಾರ ಅಂತಲ್ಲ.
ಇಲ್ಲ ಅಕ್ಕ, ಯಾರು ಫೈವ್ ಮೆಂಬರ್ಸ್ ಇದಾರೆ ಅಷ್ಟೇ, ಫೈವ್ ಸಿಕ್ಸ್.
ಹೌದು, ಇಷ್ಟು ಚಪ್ಪಲ್ ಉಂಟು.
ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು.
ಊಟ ಆಯ್ತಾ ನಿಮ್ದು?
ಹಾ, ಆಯ್ತು.
ಓಕೆ, ಇವಾಗ ರೀಚ್ ಆದ್ವಿ. ಇನ್ನು ಸ್ವಲ್ಪ ರೆಸ್ಟ್ ಮಾಡುದು. ಇವರಿಬ್ಬರ ಹತ್ರ ಮಾತಾಡ್ತಾ ಇದ್ದೀನಿ.
ಹೌದು ಪಾಪ, ಹೆಂಗಿದೆಯೋ ಏನೋ ಗೊತ್ತಿಲ್ಲ ನಮ್ಗೆ.
ಅವ್ರು ಹೆಂಗಿದೆ ಅಂದ್ರೆ
ಇನ್ನ ಏನಂದ್ರೆ ಬೆಟ್ಟೆಲ್ಲ ಬರ್ಬೇಕು ಇನ್ನ ಅಡ್ಜಸ್ಟ್ ಪಾಪ ಅಕ್ಕ ಅವ್ರು
ನಮ್ಗೆ ಮಲ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಹಿಂದೆ. ಹ್ಮ್
ಪರವಾಗಿಲ್ಲ ಪರವಾಗಿಲ್ಲ,
ಅಡ್ಜಸ್ಟ್ ಮಾಡ್ಕೊಂಡು.
ಇನ್ನು ಸ್ವಲ್ಪ ಕೆಲಸಗಳಿದೆ.
ಇರ್ಲಿ, ಆಗ್ಲಿ. ಹಾಗೆ ನಿಮ್ದು ಊಟ ಎಲ್ಲ ಆಯ್ತಲ್ಲ?
ಹಾ
ಇನ್ನು ಮಲಗುದಾ?
ಈಗ ಮಲ್ಗಲ್ಲಕ್ಕ, ಇನ್ನ ಇಲ್ಲಿ ಈಗ ಐದು ಗಂಟೆಗೆ ಬೇರೆ ಅಲ್ಲಿ ಹೋಗ್ಬೇಕಲ್ಲ.
ಇನ್ನ ಎಲ್ಲಿ ಇವಾಗ ಇನ್ನ ಸ್ವಲ್ಪ ಹೊತ್ತು. ಹಾ, ಎಲ್ಲಿ ಮಲ್ ಹ್ಞೂ, ಐದು ಗಂಟೆ ಅಂದ್ರೆ
ಐದು ಗಂಟೆಗೆ ಹೋಗ್ಬೇಕಾ?
ಬಾ, ಬರ್ತೀರಲ್ಲ ನೀವು?
ಅವರು.
ಐದು ಗಂಟೆ ಐದು ಗಂಟೆ
ಇಲ್ಲೇ ಬಾಬಾ ಬನ್ನಿ, ಆರಾಮಾಗಿ ಹೋಗಿ ಬಂದ್ಬಿಡೋಣ.
ಏ ಆರಾಮ್ ಇಲ್ಲ ಬಿಡು, ಆರಾಮಾಗಿ ರೆಸ್ಟ್ ಮಾಡಿ ಬಾಬಾ, ನಾವು ತಗೊಂಬರ್ತೀವಿ ಆಮೇಲೆ.
ಏ ಅವ್ರು ನೋಡ್ತಾರ ಅದೇ ಬಾ.
ನಾವೆಲ್ಲ ಇದು ಪದಾರ್ಥ ಮಾಡೋ ಬರ್ತೀವಿ, ಇದು ಮಾಡ್ತಾರಲ್ಲ
ಹಾ ಹಾ ಕುಕ್ ಮಾಡ್ಬೇಕು.
ಕುಕ್ ಮಾಡುವಾಗ
ಕುಕ್ ಮಾಡುವ.
ನೀ ಇದ್ದೇ ಇರ್ಬೇಕು.
ಎಲ್ಲ ಆರಾಮ.
ಕುಕ್ ಮಾಡುದು ಎಷ್ಟೊತ್ತಿಗೆ?
ರೀಲ್ಸ್ ಮಾಡಿ.
ಕುಕ್ ಮಾಡೋದು ಎಷ್ಟೊತ್ತಿಗೆ?
ನಾವು ತಂದಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂತಾರೆ, ಎಂಟು ಒಂಬತ್ತು ಗಂಟೆಯಿಂದ
ಆ, ಎಷ್ಟು ಒಂದು ಎಂಟು ಗಂಟೆ ಅಕ್ಕ, ಎಂಟು ಒಂಬತ್ತು ಗಂಟೆಗೆಲ್ಲ
ಹಾ, ಅಷ್ಟಲ್ಲ.
ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ. ನೀವು ಅಷ್ಟೊಳಗೆ ಎಲ್ಲ.
ಅದು ಬೇಗ ಆಗಲ್ವ? ಬೇಗ ಕುಕ್ ಆಗಲ್ವ? ಮತ್ತೆ ಮತ್ತೆ ಏನು ಮಾಡ್ತೀರಾ?
ಅಷ್ಟೊಂದು ಇರುತ್ತಲ್ಲ.
ಅಯ್ಯೋ ಬಾವಾ, ಬರ್ಗೆಟ್ಟು ಹೋಗ್ಬಿಟ್ಟಿದ್ದೀನಿ ಬಾವಾ, ಇಪ್ಪತ್ತೈದು ದಿನದಿಂದ ತಿಂದಿಲ್ಲ ನಾವು, ಅದಕ್ಕೆ ಹನ್ನೆರಡು ಗಂಟೆ ಅಷ್ಟರೊಳಗೆ ರೆಡಿ ಆದ್ರೆ
ಹಾಗೆ ಹೇಳಿ, ಹತ್ತು ಗಂಟೆ ಸ್ಟಾರ್ಟ್ ಮಾಡ್ತೇವೆ ತಿನ್ಲಿಕ್ಕೆ.
ಹನ್ನೆರಡು ಗಂಟೆ ಒಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ರೆಡಿ ಆಗುತ್ತೆ.
ಸಾಕು ಅಂತ ನಾನು ಅಡುಗೆ.
ಹ್ಮ್.
ಟ್ವೆಂಟಿ ಫೈವ್ ಡೇಸಿಂದ ನಾನ್ ವೆಜ್ ತಿಂದೆ ಅಪ್ಪ ನನಗಂತೂ ಅಕ್ಕ.
ಹೌದೌದು.
ಅದನ್ನೇ ಹೇಳ್ತಿದ್ದೆ, ಇನ್ನು ಐದು ದಿನ ಆಗಿದ್ರು ಹತ್ತು ಬಿಡ್ತಿದ್ದೆ ನಾನು.
ನಾವು ಇಪ್ಪತ್ತನೇ ತಾರೀಕಿಗೆ ಬಿಟ್ಬಿಟ್ವಿ.
ಹೌದಾ?
ನಿಮ್ಮ ಮನೆಗೆ ಬಂದ್ವಲ್ಲ ಅಕ್ಕ, ಅವಾಗಲೂ
ಲಾಸ್ಟ್ ಮಂತ್
ಹಾ, ಹೌದೌದು.
ತಿಂದ್ ಗುರುವಾರ ನಾವು ಬಂದಿದ್ದು, ನಿಮ್ಮ ಮನೆಗೆ ಬಂದಿದ್ದು ಅವಾಗಿಂದ ತಿಂದಿಲ್ಲ.
ಅದೇ ಸೋಮವಾರ
ನಾನ್ ವೆಜ್ ತಿನ್ನೋದ್ರೆ ಆಗುದಿಲ್ಲ ಅಲ್ಲ ಅಷ್ಟು ದಿನ.
ಅಕ್ಕ, ನರ್ಕ ಅನುಭವಿಸ್ತಾ ಇದೀವಿ
ನಿಜ.
ಅಲ್ಲ.
ನಾವು, ಆಗ್ತಾನೆ ಇಲ್ಲ ನಮ್ಮ ಕೈಯಲ್ಲಿ.
ಬಟ್ ವೆಜಿಟೇರಿಯನ್ಸ್ ತಪ್ಪು ತಿಳ್ಕೊಬಿಡಿ, ನಾನ್ ವೆಜಿಟೇರಿಯನ್ಸ್ಗೆ ನಮಗೆ ಆಗಲ್ಲ ಬಿಟ್ಟಿರಕ್ಕೆ ಅಷ್ಟೇ.
ಹೌದೌದು.
ನರ್ಕ ಅನುಭವಿಸ್ಬಿಟ್ಟಿದೀವಿ ಇಪ್ಪತ್ತು ದಿನ, ಇಪ್ಪತ್ತು ವರ್ಷ ಆದಂಗೆ ಆಗೋಯ್ತು ನಮ್ಗೆ.
ನಮಗೆ ಒಂದು ದಿನ ಬಿಟ್ಟಿರ್ಲಿಕ್ಕಾಗಲ್ಲ ಅಲ್ವಾ?
ನಮ್ ನಾವು ಅದ್ ಹೆಂಗೆ ನಿಜವಾಗ್ಲೂ ಆಗ್ತಾ
ಯಪ್ಪ ಆಗಲ್ಲ.
ನಾನು ಅದೇ ಹೇಳ್ತಾ ಇದ್ದೆ ಅವ್ರ ಹತ್ರ, ಹೇಗೆ ನಿಂತಿದಾರೆ ಏನವರು ಅಂತ ಹೇಳಿ.
ಇಲ್ಲ. ಏನ್ ಗೊತ್ತಾ ಅಕ್ಕ, ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕೊಳ್ಳೋದ, ಊಟ ಮಾಡ್ಬೇಕಾರೆ ಹಂಗೆ ಹಂಗೆ ತಿನ್ನುತ್ತಾರ ಅಲ್ಲ
ಹಾ
ಅದು ಚ-
ಅವರು, ಅದ ಅದೇ ಚಿಕನ್ ಅದೇ ಮಟನ್ ಅಂತ ತಿನ್ನತ್ತ.
ಹಾ, ಹೌದು.
ಅದ್ ನೋ ಅದ್ ನೋಡಿ ನೋಡಿ ಖುಷಿ ಪಡ್ತಿದ್ವಿ ಅಕ್ಕ.
ಓಕೆ, ಏನೋ ಸ್ವಲ್ಪ ಟಯರ್ಡ್ ಆಗಿದೆ, ಇವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಹಾಗೆಯೇ ಮಲಗ್ತೀವಿ. ನೆಕ್ಸ್ಟ್ ನಾಳೆ ಶೂಟ್ ಮಾಡ್ತೀನಿ ಏನೆಲ್ಲ ಆಗಿತ್ತು ಏನೆಲ್ಲ ಇತ್ತು ಅಂತ ಹೇಳಿ. ಹಾಗಾಗಿ ನಾಳೆ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೇ ತುಂಬ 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 ಪ್ರೀತಿ ಕೊಡ್ತಾಯಿರಿ. ಎಲ್ಲರಿಗೂ take care, bye bye and good night.